ನಮಸ್ಕಾರ ವೀಕ್ಷಕರಿಗೆ, ಎನ್ಡಿ ಪ್ಲಸ್ ವಾರ್ತೆಗೆ ಸ್ವಾಗತ.
ಕಂದಾಯ ಅಧಿಕಾರಿಯ ಮೇಲೆ ಗರಂ ಆದ ಶಾಸಕ ಅರ್. ವಿ ದೇಶಪಾಂಡೆ.
ನಿನ್ ಕೆಲಸ ನಾಲಾಯಕ್ ಪ್ರಕರಣ ಮಾಡಿ ಪರಿಹಾರ ತಗೊಂಡು ಮನೆ ತಗೊಂಡು ಮುಟ್ಸೋದು ನಿನ್ ಕೆಲಸ. ಪಗಾರ ನಿನ್ ಬಂದಿಲ್ಲ, ನೀ ಏನ್ ಮಾಡ್ತಿ?
ಕಳೆದ ಮಳೆಗಾಲದಲ್ಲಿ ಮುರಿದ ಮನೆಗೆ ಈವರೆಗೂ ಪರಿಹಾರ ನೀಡದ ಗ್ರಾಮ ಆಡಳಿತಾಧಿಕಾರಿಯನ್ನು ಹಳಿಯಾಳ ವಿಧಾನಸಭಾ ಕ್ಷೇತ್ರದ ಶಾಸಕ ಅರ್. ವಿ ದೇಶಪಾಂಡೆ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಬೇಜವಾಬ್ದಾರಿ ಉತ್ತರ ನೀಡಿದ ಗ್ರಾಮ ಆಡಳಿತಾಧಿಕಾರಿ ರೆಹಮಾನ್ ಅವರಿಗೆ ನೀರಿನ ಬಾಟಲಿಯಿಂದ ಹೊಡೆಯಲು ಪ್ರಯತ್ನಿಸಿದ್ದು, ಅಲ್ಲಿದ್ದ ಇತರರು ಅದನ್ನು ತಡೆದರು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಳೆಗಾಲದಲ್ಲಿ ಜೋಯಿಡಾ ರಾಮನಗರದ ಶಾರದಾ ರಮೇಶ್ ಸೋಲೇಕರ್ ಅವರ ಮನೆಗೆ ಅಪಾರ ಹಾನಿಯಾಗಿತ್ತು. ಸಾಕಷ್ಟು ಕಚೇರಿ ಅಲೆದಾಟ ನಡೆಸಿದರೂ ಅವರಿಗೆ ಪರಿಹಾರ ಸಿಕ್ಕಿರಲಿಲ್ಲ. ಹೀಗಾಗಿ ನೊಂದ ಮಹಿಳೆ ಶಾಸಕರ ಬಳಿ ಅಳಲು ತೋಡಿಕೊಂಡಿದ್ದರು. ಹೀಗಾಗಿ ಗುರುವಾರ ಒಂದು ತಾಸುಗಳ ಕಾಲ ಗ್ರಾಮ ಆಡಳಿತಾಧಿಕಾರಿ ಹಾಗೂ ಇನ್ನಿತರ ಕಂದಾಯ ಅಧಿಕಾರಿಗಳನ್ನು ಅರ್. ವಿ ದೇಶಪಾಂಡೆ ತರಾಟೆಗೆ ತೆಗೆದುಕೊಂಡರು. ಕಂದಾಯ ಅಧಿಕಾರಿಗಳು ಕೇಂದ್ರ ಸ್ಥಾನದಲ್ಲಿ ಇರುವುದಿಲ್ಲ. ಈ ಅಧಿಕಾರಿ ಸಹ ನಿತ್ಯ ಬೆಳಗಾವಿಯಿಂದ ಬರುತ್ತಿದ್ದು ಜನರ ಸಮಸ್ಯೆಗೆ ಸ್ಪಂದಿಸುತ್ತಿಲ್ಲ ಎಂದು ಅರ್. ವಿ ದೇಶಪಾಂಡೆ ಗುಡುಗಿದರು. ನಮ್ಮ ಕೆಲಸ ನಾವು ಮಾಡಿದ್ದೇವೆ, ಪರಿಹಾರ ತಲುಪಿಸುವುದು ನಮ್ಮ ಕೆಲಸ ಅಲ್ಲ ಎನ್ನುತ್ತಾ ರೆಹಮಾನ್ ತಪ್ಪಿಸಿಕೊಳ್ಳುವ ಪ್ರಯತ್ನ ಮಾಡಿದರು. ಈ ವೇಳೆ ಅರ್. ವಿ ದೇಶಪಾಂಡೆ ಗರಂ ಆದರು. ನಿನ್ನ ಮನೆ ಮುರಿದರೆ ನೀನು ಸುಮ್ಮನೆ ಇರುತ್ತಿದ್ದೀಯಾ? ಸುಳ್ಳು ಹೇಳಬೇಡಿ. ನೀವು ಎಷ್ಟು ನಿಯತ್ತಿನಿಂದ ಕೆಲಸ ಮಾಡುತ್ತೀಯಾ ಎಂದು ನನಗೆ ಗೊತ್ತಿದೆ ಎಂದು ಆಕ್ರೋಶದಿಂದ ಮಾತನಾಡಿದರು. ಬಡ ಜನರಿಗೆ ಮೋಸ ಮಾಡಬೇಡಿ, ಮನೆ ಹಾನಿ ಆದವರಿಗೆ ಕೂಡಲೇ ಪರಿಹಾರ ನೀಡಿ ಎಂದು ತಾಕೀತು ಮಾಡಿದರು. ಹಾಗೆ ರೆಹಮಾನ್ ಅವರನ್ನು ಅಮಾನತು ಮಾಡುವಂತೆ ಅವರು ಮೇಲಧಿಕಾರಿಗಳಿಗೆ ಸೂಚಿಸಿದರು.
ನೀನು ಮಾಡಿ ಮನೆ ಬಿದ್ದರೆ ಅಮ್ಮ ಮನೆ ಬಿದ್ದಿದೆ ಪಂಚ ಮಾಡಿ ಅವ್ರ ಪರಿಹಾರ ಮುಟ್ಸಿ. ಇದೊಂದು ಹುರುಪ ನೀನು ಬೆಳಿಬೇಕು.
ಇಲ್ಲ ಸರ್, ಹೋಗಿದ್ದೇವೆ ನಾವು. ಪಿ ಡಿ ಒ ಸರ್ ಇಬ್ಬರು ಹೋಗಿ ಎಲ್ಲ ಪ್ರಕರಣ ಮಾಡಿ ಎಲ್ಲ ಕಳ್ಸಿದ್ದೀವಿ ಸರ್.
ಏ ಮಗನೇ, ನೀ ಮಾತಾಡಿದ ಭಾಷೆ ಏನ್ ನಿಂದು? ಆ ಮಿನಿಸ್ಟರ್ ಮಾತಾಡುದಿಲ್ಲ ಅಲ್ಲಿ. ಇಲ್ಲೇ ನೋಡಿ, ಪಿ ಡಿ ಮೊದಲೇ ಹೇಳ್ತೇನೆ, ಇವಂಗ ಡಿ ಸಿ ರಿಪೋರ್ಟ್ ಹಾಕ್ತೇನೆ ನಿಮ್ಮ ಬಗ್ಗೆ. ನೀವು ಇವಂಗ ಹಗರ್ ತಗೊಂಡು ಖಬರ್ದಾರ್. ಇವ ಏನ್ ಮಾಡ್ತಾ ಇದ್ದಾನೆ? ರಾಮನಗರದಿಂದ ಬೆಳಗಾವ್ ಆಪರೇಟ್ ಮಾಡ್ತಾ ಇದ್ದಾನೆ. ಯಾವ ಊರಿನಿಂದ ಬೆಳಗಾವ್?
ಅಥಣಿ ಸರ್.
ಅತನೇ ಇಲ್ಲಿಂದ ಅವ ಐದು ಮಿನಿಟ್ ಹೋದ್ರೆ ಬೆಳಗಾವ್ ಲೋಂಡ. ಇಲ್ಲಿ ಇರುವುದು ನೀವು ಬರೆದು ಕೊಡ್ತೇನೆ ನಾನು. ಹೆಡ್ ಕ್ವಾರ್ಟರ್ ಇರುವುದು ನೀವು. ವಾರದಲ್ಲಿ ಎರಡು ದಿನ ಇರ್ಬೋದು, ಐದು ದಿನ ಅಲ್ಲಿ ಹೊಡಿತೀವಿ ಮುಚ್ಚಿ ಅಂತೇಳಿ. ಇವು ಮೊದಲು ಶಿಫ್ಟ್ ಮಾಡಿರಿ. ಏ, ಇವ್ರ ಹೆಸರು ಬರ್ಕೊಡ್ರಿ.
ಈಗ ಹುಡುಗಿ ಹೆಣ್ಮಕ್ಳದ್ದು ಏನಾಗಿದೆ ನಿಮ್ಗೆ ಗೊತ್ತಿಲ್ಲ?
ಫೋನ್ ಬಂತಂದ್ರೆ
ಪ್ರಕರಣ ಮಾಡಿ ಕಳ್ಸು ನಿನ್ ಕೆಲಸ ನಾಲಾಯಕ್. ಪ್ರಕರಣ ಮಾಡಿ ಪರಿಹಾರ ತಗೊಂಡು ಮನೆ ತಗೊಂಡು ಮುಟ್ಸೋದು ನಿನ್ ಕೆಲಸ. ಎಷ್ಟು ವರ್ಷ ಅದ ನೀವು? ಏ, ಎಷ್ಟು ವರ್ಷ ಅದ ಇದೆ?
ಎರಡು.
ನೀವು ರೆಫರ್ ಮಾಡಿ ಸಸ್ಪೆನ್ಷನ್ ಡಿ ಸಿ ಹೇಳ್ತಾರೆ. ಹುಡುಗಾಟ ತಿಳ್ಕೊಂಡೇನು? ಪ್ರಕರಣ ಕಳ್ಸೋದು ನಿನ್ನ ಕೆಲಸ. ನಿಂದಾದ್ರೆ ಏನು ಮಾಡ್ತೀರಿ? ಒಂದು ತಿಂಗಳ ಪಗಾರ ಬಂದಿಲ್ಲ ಅಂದ್ರೆ, ಒಂದು ತಿಂಗಳ ಪಗಾರ ನಿನ್ಗೆ ಬಂದಿಲ್ಲ, ನೀ ಏನು ಮಾಡ್ತಿ?
ಪರಿಹಾರ ಬಂದ್ರೆ ಕೊಡ್ತೀನಿ.
ಅಲ್ರಿ, ನೀವು ಜವಾಬ್ದಾರಿಯಾಗಿ ಮಾತಾಡ್ರಿ, ಜವಾಬ್ದಾರಿಯಾಗಿ ಮಾತಾಡಿ. ಶಾಸಕರು ಹೋಗಿ ಹೆಂಗಾಯ್ತ ಮಾಡೋದು?
ನಾಲಾಯಕ್ ಇಲ್ಲ, ಇವನ್ ರಜೆ ಮೇಲೆ ಕಳಿಸ್ರಿ. Send him on leave, send him on leave. ರಜೆ ರಜೆ ಮೇಲೆ ಹೋಗಿ ನಡಿ, ಗೆಟ್ ಔಟ್.